ದೇವೇಗೌಡರು ತಮ್ಮ ಮಕ್ಕಳನ್ನ, ಮೊಮ್ಮಕ್ಕಳನ್ನ, ಅಳಿಯ ಎಲ್ಲರನ್ನೂ ರಾಜಕೀಯಕ್ಕೆ ತಂದರು. ಅವರಿಂದ, ಅವರ ಮಕ್ಕಳಿಂದ, ಅವರ ಮೊಮ್ಮಕ್ಕಳಿಂದ, ಅವರ ಕುಟುಂಬದವರಿಂದ ಮುಂದೆ ಒಂದು 50 ವರ್ಷಕ್ಕೆ ಆಗುವಂತಹ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಕುಟುಂಬ, ತಮ್ಮ ಸಮುದಾಯ ಪ್ರತಿನಿಧಿಸುವಂತೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಯಡಿಯೂರಪ್ಪನವರು ತಾವು ಮುಖ್ಯಮಂತ್ರಿ ಆಗಿದ್ರು, ಸಂಸದರನ್ನಾಗಿ ಮಾಡಿದ್ರು, ಮಗನ್ನ MLA ಮಾಡಿದ್ರು, ರಾಜ್ಯಾಧ್ಯಕ್ಷರು ಮಾಡಿದ್ರು, ಈಗ ನೆಕ್ಸ್ಟ್ ಮುಖ್ಯಮಂತ್ರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು AICC ರಾಷ್ಟ್ರಾಧ್ಯಕ್ಷರಾಗಿದ್ದರು, MP ಆಗಿದ್ದರು, ಮಿನಿಸ್ಟರ್ ಆಗಿದ್ದರು. ಅವ್ರ ಮಗನ್ನ ಮಿನಿಸ್ಟರ್ ಮಾಡಿದ್ದಾರೆ, ಅವ್ರ ಅಳಿಗೆ ಟಿಕೆಟ್ ಕೊಡಿಸಿದ್ದಾರೆ. DK Shivakumar ಅವರು KPCC ಅಧ್ಯಕ್ಷರಾಗಿದ್ದಾರೆ, ಅವರು ಮಿನಿಸ್ಟರ್ ಆಗಿದ್ದಾರೆ, ಅವ್ರ ತಮ್ಮನಿಗೆ MP ಮಾಡಿದ್ದಾರೆ, ಅವ್ರ ರಿಲೇಷನ್ಗೆ MLC ಮಾಡಿದ್ದಾರೆ. ಶಾಮನೂರ್ ಶಿವಶಂಕರಪ್ಪನವರು ಮಿನಿಸ್ಟರ್ ಆಗಿದ್ದಂಥವ್ರು ಶಾಸಕರಾಗಿದ್ದಾರೆ, ಅವ್ರ ಮಗ ಮಿನಿಸ್ಟರ್ ಆಗಿದ್ದಾರೆ, ಸೊಸೆಯನ್ನ MP ticket ಕೊಡಿಸಿದ್ರು. ಇದೇ ರೀತಿ ಎಲ್ಲ ಜಾತಿಗಳಲ್ಲಿ ಜಾರಕಿಹೊಳಿ ಕುಟುಂಬದವರು, ಇಡೀ ಜಾರಕಿಹೊಳಿ ಕುಟುಂಬದವರು ಎಲ್ಲರೂ ರಾಜಕೀಯದಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಮಿನಿಸ್ಟರ್ ಆಗಿದ್ದಂಥವರು ಈಗ ಅವ್ರ ಮಗಳಿಗೆ ಟಿಕೆಟ್ ಕೊಡಿಸಿದ್ದಾರೆ. ತೀರಾ ಇತ್ತೀಚೆಗೆ ಬಂದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶಾಸಕರಾದರು, ಮಿನಿಸ್ಟರ್ ಆದರು, ತಮ್ಮ ತಮ್ಮನ್ನ MLC ಮಾಡಿದ್ರು, ತಮ್ಮ ಮಗನಿಗೆ MP seat ಕೊಡಿಸಿದ್ದಾರೆ. ಬಹುತೇಕ ಮಹದೇವಪ್ಪನವರು ಅವರು ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಮಗನಿಗೆ MP seat ಕೊಡಿಸಿದ್ದಾರೆ. ಬಹುತೇಕ ರಾಜಕಾರಣಿಗಳು, ಮಿನಿಸ್ಟರ್ಗಳು ಅವರವ್ರ ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ, ಅವರ ಸಮುದಾಯಗಳನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ವಿರುದ್ಧವಾಗಿ ನಮ್ಮ ಕುರುಬ ಸಮುದಾಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದರೂ ಸಹ ನಮ್ಮ ಸಮುದಾಯದಲ್ಲಿ ಸಿದ್ದರಾಮಯ್ಯನವರು ಅವ್ರ ಮಗನ ಎರಡನೇ ಸಾರಿ MLA ಮಾಡಲಿಲ್ಲ, MP ticket ಕೊಡಿಸ್ಲಿಲ್ಲ, ಈಶ್ವರಪ್ಪನವರು ತಮ್ಮ ಮಗನಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತೇಳಿ ಬಂಡಾಯ ನಿಲ್ಲುವಂತಹ ಪರಿಸ್ಥಿತಿ. ವಿಶ್ವನಾಥ್ ಅವರು ತಮ್ಮ ಮಕ್ಕಳನ್ನ ರಾಜಕೀಯಕ್ಕೆ ತರೋದಕ್ಕೆ ವಿಫಲರಾಗಿದ್ದಂಥವ್ರು. ಮತ್ತೆ ಯಾರಿದ್ದಾರೆ? ಇದು ಕುರುಬ ಸಮುದಾಯದ ಇವತ್ತಿನ ರಾಜಕೀಯ ಕ್ಷೇತ್ರದಲ್ಲಿ ಅಧೋಗತಿಗೆ ಹೋಗ್ತಾ ಇರೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ. ಅಲ್ಲೊಬ್ರು ಇಲ್ಲೊಬ್ರು, ನಿಕೇತ್ ರಾಜ್ ಅವರು ತುಮಕೂರಿಂದ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಅಡ್ಡಾಡಿದ್ರು. ಇನ್ನು ಎಲ್ಲದಕ್ಕಿಂತ ಅತಿ ವೇಗವಾಗಿ, ಅತಿ ಫಾಸ್ಟಾಗಿ ನಮ್ಮ ದಾವಣಗೆರೆಯಿಂದ GB Vinay Kumar ಅವರು ನಾನು ಸ್ಪರ್ಧೆ ಮಾಡ್ತೀನಿ, ಆರ್ಥಿಕವಾಗಿ ನಾನು ಸದೃಢ ಇದ್ದೀನಿ ಅಂತ ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ರು ಸಹ ಅವ್ರಿಗೂ ಯಾರೂ ಟಿಕೆಟ್ ಕೊಡಿಸ್ಲೇ ಇಲ್ಲ. ಸಮುದಾಯ ಉದ್ಧಾರ ಆಗುವಂದ್ರೆ ಎಲ್ಲಿಂದ ಉದ್ಧಾರ ಆಗುತ್ತೆ? ನಾವು ಸುಮ್ಮನೆ ವಾಟ್ಸಪ್ಗಳಲ್ಲಿ ಆ ಪಕ್ಷಕ್ಕೆ ಜೈಕಾರ ಹಾಕು, ಈ ಪಕ್ಷಕ್ಕೆ ಜೈಕಾರ ಹಾಕು, ಅವ್ರ ಬಗ್ಗೆ ಪರವಾಗಿ ಮಾಡು, ಈ ಪಕ್ಷಗಳ ಪರವಾಗಿ ಕಾರ್ಯಕರ್ತರುಗಳಾಗಿ, ಪ್ರಚಾರಕರುಗಳಾಗಿ ಕುರುಬರು ಪ್ರಚಾರ ಮಾಡ್ತಾ ಇದ್ದೀವಿ. ಯಾವುದೇ ಎಲೆಕ್ಷನ್ ಬರಲಿ ಜೈಕಾರ ಹಾಕೊಂಡು ಮಾಡ್ತಾ ಇದ್ದೀವಿ. ಸಮುದಾಯ ರಾಜಕೀಯ ಕ್ಷೇತ್ರದಲ್ಲೂ ಹೀನಾಯ ಸ್ಥಿತಿಗೆ ಹೋಗ್ತಾ ಇದೆ ಅಂತೇಳಿ ಸ್ವಲ್ಪನಾದರೂ ಯಾವತ್ತಾದರೂ ಯೋಚನೆ ಮಾಡಿದ್ದೀವ? ಯಾವತ್ತಾದರೂ ಯೋಚನೆ ಮಾಡಿದ್ದೀವ? ಅಳದು ತೂಗಿ ಟಿಕೆಟ್ ಕೊಡುವಂಥದ್ದು ಕಣ್ಣು ಮುಂದೆ ಇರುವಂಥದ್ದು. ಇವೆಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥದ್ದು. ಇತಿಹಾಸ ಅಲ್ಲ ಹೇಳ್ತಿರೋದು ನಾವು. ಸಂಗೊಳ್ಳಿ ರಾಯಣ್ಣನ ಇತಿಹಾಸ ಹೇಳ್ತಾ ಇಲ್ಲ, ಅಹಲ್ಯಾಬಾಯಿ ಹೋಳ್ಕರ್ ಇತಿಹಾಸ ಹೇಳ್ತಾ ಇಲ್ಲ, ಅಕ್ಕಬುಕ್ಕರ ಇತಿಹಾಸ ಹೇಳ್ತಾ ಇಲ್ಲ. ನಮ್ಮ ಕಣ್ಣು ಮುಂದೆ ಪ್ರತಿನಿತ್ಯ ನಡೀತಾ ಇರುವಂಥದ್ದು.
ಅವರವರ ರಾಜಕಾರಣಿಗಳು ಅವರವರ ಮಕ್ಕಳನ್ನು ಬೆಳೆಸ್ಕೊಂಡು ಅವರವರ ಸಮುದಾಯಗಳನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಇವತ್ತು ಒಕ್ಕಲಿಗರಿಗೆ ಕಾಂಗ್ರೆಸ್ ಪಕ್ಷದಿಂದ ಎಷ್ಟು ಟಿಕೆಟ್ ಕೊಟ್ಟಿದ್ದಾರೆ? ಇರುವಂಥ 8ರಿಂದ 9 ಜಿಲ್ಲೆಯಲ್ಲಿರುವಂತಹ ಒಕ್ಕಲಿಗರಿಗೆ ಎಷ್ಟು ಟಿಕೆಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ಸಿಂದ? BJPಯಿಂದ ಎಷ್ಟು ಕೊಟ್ಟಿದ್ದಾರೆ ಲಿಂಗಾಯತರಿಗೆ? ಕಾಂಗ್ರೆಸ್ ಅವ್ರು ಲಿಂಗಾಯತರಿಗೆ ಎಷ್ಟು ಕೊಟ್ಟಿದ್ದಾರೆ? BJPಯವರು ಬ್ರಾಹ್ಮಣರಿಗೆ ಎಷ್ಟು ಕೊಟ್ಟಿದ್ದಾರೆ? ಕುರುಬರಿಗೆ ಯಾಕೆ ಕೊಡ್ತಾ ಇಲ್ಲ? ಏನಾದರೂ ಅರ್ಥ ಮಾಡ್ಕೊಂಡಿದ್ದೀರಾ? ಯಾರಾದರೂ ಅರ್ಥ ಮಾಡ್ಕೊಂಡಿದ್ದೀರಾ? ಏನಕ್ಕೆ? ಬೇಕಾದಷ್ಟು ಸಂಖ್ಯೆ ಇದೆ ನಿಮ್ಮಲ್ಲಿ. ರಾಜ್ಯದ ತುಂಬ 31 ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರಲ್ಲಿ ಕುರುಬರು ಸಿಗ್ತಾರೆ. ಅಷ್ಟು ಜನಸಂಖ್ಯೆ ಇದೆ, ಇತಿಹಾಸ ಇದೆ. ಯಾರಾದರೂ ಯೋಚನೆ ಮಾಡ್ತಾ ಇದ್ದೀರಾ? ಈ ಸಮುದಾಯ ಇಷ್ಟೊಂದು ಹೀನಾಯ ಸ್ಥಿತಿಗೆ ಹೋಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಅನ್ನೋದಿಲ್ಲ, ಒಂದು ಡಿಗ್ರಿ ಕಾಲೇಜ್ ಅನ್ನೋದಿಲ್ಲ. ಮೆಡಿಕಲ್ ಕಾಲೇಜಿಗೆ ಹೋಯ್ತು, ಬ್ಯಾಂಕು, ರಾಜ್ಯ ಮಟ್ಟದ ಬ್ಯಾಂಕ್ಗಳಿಲ್ಲ, ಉದ್ಯಮಗಳಿಲ್ಲ. ರಾಜಕೀಯದಲ್ಲೂ ಈ ಥರ ಸ್ಥಿತಿಗೆ ಹೋಗ್ತಾ ಇದ್ದೀವಲ್ಲ, ಯಾರಾದರೂ ಯೋಚನೆ ಮಾಡ್ತಾ ಇದ್ದೀರಾ? ಎಷ್ಟು ದಿನ ಅಂತೇಳಿ ಬೇರೆಯವರ ಮನೆ ಬಾಗಿಲು ಕೂತ್ಕೊಂಡು ಅವರ ಮುಂದೆ ತಲೆ ಬಾಗಿಸ್ಕೊಂಡು ಅವ್ರ ಓಟುಗಳು ಹಾಕ್ಕೊಂಡು ಎಷ್ಟು ದಿವಸ ಅಂತ ಕಾಲ ಕಳಿತೀರಿ? ಎಷ್ಟು ಅಂತ ಜಾಗೃತಿ ಮೂಡಿಸೋದು? ನಮ್ಮ ಸಮುದಾಯದಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಪ್ರಶ್ನೆ ಮಾಡ್ರಿ ಅಂದ್ರೇನೆ ಬಾಯಿ ತೆಗೆದೇ ಇರುವಂಥವ್ರು. ಇಷ್ಟೇ ಇಡೀ ಕುರುಬರು ಅಂತಂದರೆ ಯಾಕೆ ಬೇರೆ ಸಮುದಾಯಗಳಾಗಲಿ ರಾಜಕೀಯ ಪಕ್ಷಗಳಾಗಲಿ ಪರಿಗಣಿಸ್ತಾ ಇಲ್ಲ ಗೊತ್ತಾ? ಇದೇ ಯಡಿಯೂರಪ್ಪ, ಇದೇ ಈಶ್ವರಪ್ಪ ಅವರು ಒಂದೇ ಸಮನವಾಗಿ ಪಕ್ಷ ಕಟ್ಟದಂಥವ್ರು. ಇವತ್ತು ಈಶ್ವರಪ್ಪನವರು ಬಂಡಾಯ ನಿಂತ್ಕೊಂಡಿದ್ರು ಸಹ ಅವರನ್ನು ಕೇರೆ ಮಾಡ್ತಾ ಇಲ್ಲ ಹೈಕಮಾಂಡ್. ಯಾಕೆ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಪಟ್ಟಾಗಿ ಕುತ್ಕೊಂಡು ದಾವಣಗೆರೆಯಲ್ಲಿ ಟಿಕೆಟ್ ಬೇಕು ನಮಗೆ ಅಂತೇಳಿ ಕೂತ್ಕೊಂಡಿದ್ದಿದ್ರೆ ವಿನಯ್ ಕುಮಾರ್ಗೆ ಯಾಕೆ ಟಿಕೆಟ್ ಸಿಗ್ತಾ ಇರಲಿಲ್ಲ? ಬಾಗಲಕೋಟೆನಲ್ಲಿ ಏನು ಫೈಟ್ ಮಾಡ್ತಾ ಇದ್ದಾರಲ್ಲ, ನಮ್ಮವ್ರಿಗೊಬ್ರು ಟಿಕೆಟ್ ಬೇಕು ಅಂತ ಕೇಳಿದ್ರೆ ಯಾಕೆ ಟಿಕೆಟ್ ಸಿಗ್ತಾ ಇರಲಿಲ್ಲ? ಬೆಳಗಾಮಲ್ಲಿ ಸತೀಶ್ ಜಾರಕಿಹೊಳಿ ಅವರು ವೇದಿಕೆ ಮೇಲೆ ಹೇಳಿದ್ರು, ಪ್ರಕಾಶ್ ಹುಕ್ಕೇರಿ ಅವರು ವೇದಿಕೆ ಮೇಲೆ ಪ್ರೆಸ್ ಮೀಡಿಯಾಗಳ ಮುಂದೆ ಹೇಳಿದ್ರು, ಯಾಕೆ ಕೊಡಲಿಲ್ಲ? ಒಂದು ಬೂಡ ಅಧ್ಯಕ್ಷನನ್ನಾಗಿ ಕೊಟ್ಟುಬಿಟ್ಟು ಅಷ್ಟಕ್ಕೆ ತೃಪ್ತಿ ಮಾಡಿ ನಮ್ಮಲ್ಲಿ ಪ್ರಶ್ನೆ ಮಾಡೋರಿಲ್ಲ, ಧ್ವನಿ ಕೇಳೋರಿಲ್ಲ ಅಂತೇಳಿ ಸತ್ಯ ಅವ್ರಿಗೆ ಅರ್ಥ ಆಯ್ತಲ್ವಾ? ಇದು ಕುರುಬರ ವಾಸ್ತವ ಸ್ಥಿತಿ. ಏನು ಮಾಡೋಕ್ಕಾಗೋದಿಲ್ಲ. ಎಷ್ಟೇ ಜಾಗೃತಿ ಮೂಡಿಸಿ, ಎಷ್ಟೇ ಸಂಘಟಿತರಾಗಲಿ ಅಂತೇಳಿ ಎದ್ದೇಳಿ ಅಂತ ಎಷ್ಟೇ ಹೇಳಿದ್ರು ಸಹ ಈ ಸಮುದಾಯದಲ್ಲಿ ಜಾಗೃತಿನೂ ಮೂಡೋದಿಲ್ಲ, ಈ ಸಮುದಾಯದವ್ರ ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಈ ವಾಟ್ಸಪ್ಪಲ್ಲಿ ಈ ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬೇಡದರ ವಿಚಾರಗಳನ್ನೆಲ್ಲ ಮಾಡಿಕೊಂಡು ಇಡೀ ಸಮುದಾಯ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ, ಈ ಸಮುದಾಯವನ್ನು ನಾವು ಯಾವ ಸ್ಥಿತಿಗೆ ತಗೊಂಡೋಗ್ಬೇಕು, ಕೊನೆಯ ಪಕ್ಷ ಏನು ಬಿದ್ದು ಹೋಗ್ತಾ ಇರುವಂತಹ ಮರವನ್ನು ಎತ್ತು ನಿಲ್ಲಿಸುವಂತಹ ಪ್ರಯತ್ನ ಮಾಡಬೇಕು. ಇಲ್ಲ ಅಂತಂದರೆ ಒಂದು ಬೀಜ ನೆಟ್ಟ ಸಸಿಯನ್ನಾಗಿ ಮಾಡಿ ಬೆಳೆಸಬೇಕು ಅನ್ನೋ ಕಿಂಚಿತ್ತಾದರೂ ಸಮಾಜದಲ್ಲಿ ಬಂದಿದ್ರೆ ಇವತ್ತು ಈ ಸಮುದಾಯ ಈ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ.
ನಮ್ಮ ಸಮುದಾಯಗಳ ಕತೆಗಳು ಹೆಂಗಿದೆ ಅಂತಂದರೆ ದುರುಪಯೋಗ, ಜಿಲ್ಲಾ ಸಂಘಗಳಲ್ಲಿ ದುರುಪಯೋಗ, ಹಾಸನ ಜಿಲ್ಲಾ ಕುರುಬರ ಸಂಘದಲ್ಲಿ ದುರುಪಯೋಗ ಅಂತೆ, FIR ಅಂತೆ, ವಿಡಿಯೋ ಮಾಡ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಸಂಘಗಳ ಬಗ್ಗೆ ಯಾರೂ ಕೇಳಲ್ಲ. ಇದು ನಮ್ಮ ಪರಿಸ್ಥಿತಿ. ಎಲ್ಲಿಯವರೆಗೂ ಈ ಸಮುದಾಯ ಇದೇ ಪರಿಸ್ಥಿತಿಗೆ ಹೋಗ್ತಿರೋ, ಈ ಸಮುದಾಯವನ್ನು ಯಾರೂ ಬೆಲೆ ಕೊಡಲ್ಲ, ಯಾರೂ ಸಹ ನಿಮಗೆ ಗಂಭೀರವಾಗಿ ತಗೊಳ್ಳೋದಿಲ್ಲ. ಇನ್ನು ಶತಮಾನಗಳು ಕಳೆದ್ರು ಒಂದು ತಿಳ್ಕೊಳ್ಳಿ, the last chance, the final chance ಕುರುಬರಿಗೆ ಇತ್ತು. ಲೋಕಸಭಾ ಚುನಾವಣೆಯಲ್ಲಿ ಒಂದು 4 ಸೀಟ್ ಕೊಡ್ಬೋದು, ಅದರಲ್ಲಿ ಯಾರಾದರೂ ಒಬ್ಬರು ಇಬ್ಬರು ಗೆಲ್ಲಬಹುದು ಅಂತಿತ್ತು. 31 ಜಿಲ್ಲೆಯಲ್ಲಿರುವಂತಹ ಕುರುಬರಿಗೆ ಲಾಸ್ಟ್ ಟೈಮ್ 3 ಕೊಟ್ಟಿದ್ರು, ಈ ಸತಿ 2 ಕೊಟ್ಟಿದ್ದಾರೆ. 8-9 ಜಿಲ್ಲೆಯಲ್ಲಿರುವಂತಹ ಒಕ್ಕಲಿಗರ ನೋಡಿ ಎಷ್ಟು ಚೆನ್ನಾಗಿ ಸಂಘಟಿತರಾಗಿದ್ದಾರೆ, ಎಷ್ಟು ಚೆನ್ನಾಗಿ ಜಾಗೃತ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಉದ್ಯಮಗಳನ್ನು ಬೆಳೆಸ್ತಾ ಇದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ 7 ಸೀಟುಗಳನ್ನು ಕೊಟ್ಟಿದ್ದಾರೆ. 7 ಸೀಟ್. ಲಿಂಗಾಯತರಿಗೆ 5ರಿಂದ 6 ಸೀಟ್ ಕೊಟ್ಟಿದ್ದಾರೆ. BJPಯವರು ಲಿಂಗಾಯತರಿಗೆ 10 ಸೀಟ್ ಕೊಟ್ಟಿದ್ದಾರೆ. ಬ್ರಾಹ್ಮಣರಿಗೆ 3 ಸೀಟ್ ಕೊಟ್ಟಿದ್ದಾರೆ. ಕುರುಬರಿಗೆ ಏನು ಕೊಟ್ಟಿದ್ದಾರೆ? ಇಷ್ಟೇ. ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡ್ರೆ ನಿಮ್ಮ ಸಮುದಾಯವನ್ನು ನೀವು ಕಟ್ತೀರಿ. ಇಲ್ಲದ ಹೋದರೆ ಸಮುದಾಯ ಮತ್ತಷ್ಟು ಪಾತಾಳಕ್ಕೆ ಹೋಗುತ್ತೆ. ಜಾಗೃತರಾಗಿ ಅಂತ ಹೇಳ್ಬೋದು ಅಷ್ಟೇ ನಾವು. ಜಾಗೃತರಾಗಿ ಅಂತ ಸತ್ಯವನ್ನು ಸಮಾಜದ ಮುಂದೆ ಹೇಳ್ಬೋದು ಅಷ್ಟೇ. ಆದರೆ ಅದನ್ನೂ ಟೀಕೆ ಮಾಡುವಂತಹ ಜನಗಳು ನಮ್ಮ ಮುಂದೆ ಇದ್ದಾಗ ಈ ಸಮುದಾಯ ಹೊಟ್ಟೆ ತುಂಬಿದವ್ರಿಗೆ ಗೊತ್ತಾಗೋದಿಲ್ಲ. ಯಾರೋ ರಿಟೈರ್ಡ್ ಆಗಿರ್ತಾರೆ, ಅವ್ರಿಗೆ ಪೆನ್ಷನ್ ಬರುತ್ತೆ, ಮನೇಲಿ ಕೂತ್ಕೊಳ್ತಾರೆ, ಆರಾಮಾಗಿ ಸೋಫಾದಲ್ಲಿ ಕೂತ್ಕೊಂಡು ಏನೋ ಕಮೆಂಟ್ ಮಾಡಬೇಕು ಮಾಡ್ತಾರೆ. ಮತ್ತೆ ಯಾರೋ ಒಂದಷ್ಟು ಜನ ಈ ಸಮುದಾಯವನ್ನು ಬಳಸ್ಕೊಂಡು, ಈ ಸಮುದಾಯದ ಓಟ್, ಮುಗ್ಧ ಸಮುದಾಯವನ್ನು ಬಳಸ್ಕೊಂಡು ಅವರಿಂದ ಹಣ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ನಾವು ಜನ ಕರ್ಕೊಂಡು ಬರ್ತೀವಿ, ನಾವು ಸಮಾವೇಶಕ್ಕೆ ಕುರುಬರನ್ನ ಕರ್ಕೊಂಡು ಬರ್ತೀವಿ, ಸಮಾವೇಶದಲ್ಲಿ ಜೈಕಾರ ಹಾಕಿಸ್ತೀವಿ, ನಾವು ಓಟ್ ಹಾಕಿಸ್ತೀವಿ, ನಮ್ಮಿಂದ ಇಷ್ಟು ಜನ ಇದ್ದಾರೆ ಅಂತ ಹೇಳ್ಕೊಂಡು ಹಣ ಮಾಡೋರಿಗೆ ಕುರುಬರ ಕಷ್ಟ ಗೊತ್ತಿಲ್ಲ, ಮುಗ್ಧ ಕುರುಬರ ಕಷ್ಟ ಗೊತ್ತಿಲ್ಲ. ಬಹಳ ಪರಿಸ್ಥಿತಿ ಹೀನಾಯವಾಗಿ ಹೋಗ್ತಾ ಇದೆ. ಮತ್ತಷ್ಟು ಹೇಳದ್ನಲ್ಲ, ಒಳಗಡೆ ಇರುವಂತಹ ಸತ್ಯಾಂಶಗಳನ್ನು, ನಗ್ನ ಸತ್ಯಗಳನ್ನು ಹೊರಗಡೆ ತೆಗೆದ್ರೆ ಇಷ್ಟೊಂದು ಅನ್ಯಾಯ ಈ ಸಮುದಾಯಕ್ಕಾಗಿದೆಯಾ, ಇಷ್ಟೊಂದು ಅನ್ಯಾಯ ಆಗ್ತಾ ಇದೆಯಾ, ಈ ಸಮುದಾಯ ಇಷ್ಟೊಂದು ನೋವುಗಳನ್ನು ಅನುಭವಿಸ್ತಾ ಇದ್ರು ಸಹ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತು ಏನು ಸಮುದಾಯ ಬೇರೆಯವರ ಮುಂದೆ ತಲೆ ಬಾಗಿಸಿ, ಬೆನ್ನನ್ನು ಬಾಗಿಸಿ ಅವರಿಗೆ ಚುನಾವಣಾ ಟೈಮ್ಗಳಲ್ಲಿ ಅವರಿಗೆ ಕಾರ್ಯಕರ್ತರಾಗಿ ಜೈಕಾರ ಹಾಕ್ಕೊಂಡು ಯಾಕೆ ಬದುಕ್ತಾ ಇದೆ ಅಂತಂದರೆ ನಮ್ಮಲ್ಲಿ ಸರಿಯಾದಂತಹ ನಾಯಕತ್ವದ ಕೊರತೆ, ನಮ್ಮಲ್ಲಿ ಸರಿಯಾಗಿರುವಂತಹ ಸಂಘಟನೆ ಮಾಡುವಂಥವರ, ಹೇಳಿದಂಥ ತಿಳ್ಕೊಳ್ಳುವಂತಹವರ ಕೊರತೆ. ಇಡೀ ಸಮುದಾಯವನ್ನು ಒಬ್ಬರು ಇಬ್ಬರು ಇಡೀ ಕಿರುಬೆರಳಲ್ಲಿ ಇಟ್ಕೊಂಡು ಆಟ ಆಡಿಸ್ತಾ ಇದ್ರು ಸಹ, ಅನ್ಯಾಯ ಆಗ್ತಿದ್ರು ಸಹ, ಯಾರೂ ಸಹ ಯಾಕೆ ಈ ಅನ್ಯಾಯ ಆಗ್ತಾ ಇದೆ, ನನ್ನ ಹಣ, ನನ್ನ ಸಮುದಾಯ, ನನ್ನ ಸಮುದಾಯ ಈ ಪರಿಸ್ಥಿತಿ ಹೋಗ್ತಾ ಇದೆ, ನಾವು ಕೇಳಬೇಕು ಅಂತೇಳಿ ಒಬ್ಬರಿಗೂ ಅನ್ನಿಸದೇ ಇರುವುದು ಇದು ಇವತ್ತಿನ ವಾಸ್ತವ ಸ್ಥಿತಿ. ಈ ಸಮುದಾಯದಲ್ಲಿ ಒಬ್ಬ ಸಮುದಾಯದಲ್ಲಿ ಹುಟ್ಟಿ ಈ ಸಮುದಾಯದ ಋಣ ನನ್ನ ಮೇಲೆ ಇದೆ. ಅದಕ್ಕೂ ಇರುವಂತಹ ವಿಚಾರ, ವಾಸ್ತವ ವಿಚಾರ ಸಮುದಾಯದ ಮುಂದೆ ತಿಳಿಸುವಂತಹ ಕರ್ತವ್ಯವು ನಂದಿದೆ. ಈ ಸಮುದಾಯದ ಋಣ ತೀರಿಸೋದಕ್ಕೆ ಆಗಾಗ ಸಮುದಾಯವನ್ನು ಜಾಗೃತಿ ಮಾಡೋದಕ್ಕೆ ವಾಸ್ತವ ವಿಚಾರಗಳನ್ನು ಹೇಳ್ತಾ ಇರ್ತೀವಿ. ಜಾಗೃತರಾದರೆ ಸಮುದಾಯ ಉಳಿಯುತ್ತೆ, ಸಂಘಟಿತರಾದರೆ ಸಮುದಾಯ ಉಳಿಯುತ್ತೆ. ಇಲ್ಲದ ಹೋದರೆ ಇಡೀ ಸಮುದಾಯ ಒಂದು ದಿವಸ ಈಗಾಗಲೇ ಎಲ್ಲ ಜಾತಿಗಳಿಗಿಂತಲೂ ಕೊನೆಯ ಜಾತಿಗೆ ಬಂದು ನಾವು ನಿಂತು, ಕೊನೆಯ ಸ್ಥಾನದಲ್ಲಿ ಬಂದು ನಾವು ನಿಂತಿದ್ವಿ. ಇನ್ನು ಮುಂದಾದರೂ ಜಾಗೃತರಾಗ್ರಿ.